ನಮ್ಮ ಮಕ್ಳಿಗೆ ಒಂದ್ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸೋದ್ ಬೇಡ. ಇವಾಗಿನ ಸ್ಥಿತಿ ಒಂದ್ ತರಕಾರಿ ಏನಾದ್ರು ಕೊಳ್ಳಕ್ಕಾಗತ್ತ ನಮ್ಗೆ? ನಮ್ಮನ್ನ ಮದುವೆಗ ಅಂತವ್ರು ಸಾಮಾನ್ಯ ಕ- ಆ, ಕೂಲಿ ಕಾರ್ಮಿಕರೇ ಮದುವೆ ಆಗ ಅಂತಿರೋದು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮ್ಗೆ ಬಹಳ ಅಭಿಮಾನ ಇದೆ ಸರ್. ನಮ್ಗೆ ರಜೆ ಇಲ್ಲ ನಮ್ಗೆ. ನಾವ್ ರಜೆ ಇಲ್ದೆ ಹೋದ್ರು ಕೆಲ್ಸ ಮಾಡ್ಬೇಕು. ಯಾಕೆ ಅಂದ್ರೆ ನಮ್ ಹೊಟ್ಟೆ ಪಾಡಿಗಾಗಿ ಸರ್ ನಾವ್ ಕೆಲ್ಸ ಮಾಡ್ತಾ ಇದ್ದೇವೆ. ನಮ್ಗೆ ಆಪರೇಷನ್ ಆದ್ರೂ ಈ ಸ್ಥಿತಿಯಲ್ಲಿ ಬಂದೇವು ಅಂದ್ರೆ ನಮ್ ಕಷ್ಟ ಯಾವ ತರ ಇರ್ಬೋದು ಅಂತ ನೀವೇ ಇದ್ ಮಾಡ್ಲಿ ಸರ್. ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕಿನ ಬಂದಿದ್ದೇವೆ ಸರ್. ನಾವು ಮಾಡೋದಷ್ಟೇ, ನಮ್ಮ ಹೊಟ್ಟೆ ಪಾಡಿಗಾಗಿ ಕನಿಷ್ಠ ವೇತನ ಬೇಕು ಸರ್ ನಮ್ಗೆ. ನಮ್ಮನ್ನ ನಮ್ಮ ಅಂಗನವಾಡಿ ಟೀಚರ್ ಸ್ಥಿತಿ ಯಾವ ತರ ಆಗಿದೆ ಅಂದ್ರೆ ಸರ್, ನಾವು ತುಂಬಾ ಕಷ್ಟದಲ್ಲಿದ್ದೇವೆ. ನಾವು ನಮ್ಮ ಮಕ್ಳಿಗೆ ಒಂದ್ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸೋದ್ ಬೇಡ. ಇವಾಗಿನ ಸ್ಥಿತಿ ಒಂದ್ ತರಕಾರಿ ಏನಾದ್ರು ಕೊಳ್ಳಕ್ಕಾಗತ್ತ ನಮ್ಗೆ? ನಮ್ಗೂ ಮಕ್ಳು ಮರಿ ಎಲ್ಲ ಇದೆ ಸರ್. ನಮ್ನ ಅಂಗನವಾಡಿ ಟೀಚರ್ ಹೆಚ್ಚು ಪಕ್ಷ ನಮ್ಗೆ ಹೊಲ್ದಾಗ ಹೋಗಿ ದುಡಿಯಕ್ಕೂ ಆಗಲ್ಲ. ಈ ಕೆಲ್ಸ ಬಿಟ್ಟು ನಾವ್ ಹೋಗಕ್ಕಾಗತ್ತಾ? ನಮ್ಮನ್ನ ಮದುವೆ ಅಂತವ್ರು ಸಾಮಾನ್ಯ ಕ- ಆ, ಕೂಲಿ ಕಾರ್ಮಿಕರೇ ಮದುವೆ ಆಗ ಅಂತಿರೋದು. ಒಬ್ಬೊಬ್ರು ಏಕ ಪೇರೆಂಟ್ಸ್ ಇದಾರೆ ಸರ್. ನಮ್ಗೆಲ್ಲ ಎಷ್ಟು ಕಷ್ಟ ಆಗಿದೆ ಅಂದ್ರೆ ನಮ್ ತೀರಿ ಐದ್ ದಿನ ಆಗಿದೆ. ಆರೋಗ್ಯ ಸರಿ ಇಲ್ದ ಹೋದ್ರು ನಮ್ ಹೋರಾಟ ಅಂತ ಹೇಳಿ ಇದೆ ಸರ್. ನಾವಿಲ್ಲಿ
ಯಾರಾದ್ರೂ ಬಂದು ನಿಮ್ಮ ಕಷ್ಟ ಏನಾರ ಪರಿಹಾರ ಏನಾದ್ರು ಕೇಳಿದ್ರೆ ನಿಮ್ಮ
ಬೇರೆ ವಿರೋಧ ಪಕ್ಷದವರು ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಸರ್. ಆದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮ್ಗೆ ಬಹಳ ಅಭಿಮಾನ ಇದೆ ಸರ್. ನಮ್ಗೆ ಕನಿಷ್ಠ ವೇತನ, ನಮ್ನೇನ್ ಅವ್ರು ನಮ್ನೇನ್ ಐಷಾರಾಮಿ ಜೀವನ ಮಾಡ್ರಿ ಅಂತ ಕೇಳ್ತಾ ಇಲ್ಲ ಸರ್. ನಾವು ನಮ್ಗ್ ಕನಿಷ್ಠ ವೇತನ ಕೊಡ್ರಿ ನಮ್ ಹೊಟ್ಟೆ ಪಾಡಿಗಾಗಿ. ನಮ್ಗ್ ಲಾಸ್ಟಿಗಾದ್ರೂ ನಮ್ಗ್ ಬೇಕು. ನಮ್ಗ್ ದುಡಿಯಕ್ ಆಗೋದಿಲ್ಲ ನಮ್ಗೆ. ನಾವ್ ನಮ್ ಪ್ರತಿದಿನ ಒಂಬತ್ತುವರೆ ಹೋಗಿ ನಾಲ್ಕ್ ಗಂಟೆ ತನಕ, ಮತ್ತೊಂದ್ಸಲ ರಾತ್ರಿ ಟೈಮು ಮೆಸೇಜ್ ಎಲ್ಲ ನಮ್ಮ ಇಲಾಖೆಯಿಂದ ಹಾಕಿದಾಗ ಪ್ರತಿದಿನ ಗೃಹಲಕ್ಷ್ಮಿ ಆಗಿರ್ಬೋದು, ಮಾತೃವಂದನ, ಭಾಗ್ಯಲಕ್ಷ್ಮಿ, ಅವರಿಗೆಲ್ಲ ಯಾವ್ದೇ ದಾಖಲೆಗಳಿಲ್ದೆ ಹೋದ್ರು ನಾವು ಮನೆ ಮನೆಗೆ ಹೋಗಿ ಸೇವೆ ಕೊಡ್ತೇವೆ ಸರ್. ಪ್ರತಿ ಗರ್ಭದಿಂದ ಗೋರಿವರೆಗೂ ಸೇವೆ ಕೊಡೋಂತ ಏಕೈಕ ಇಲಾಖೆ ಅಂದ್ರೆ ಮಹಿಳಾ ಮಕ್ಕಳ ಇಲಾಖೆ, ಅಂಗನವಾಡಿ ವರ್ಕರ್ ಸರ್. ನಮ್ಗೆ ಕೆಳ ಹಂತದಲ್ಲಿ ಕೆಲಸ ಮಾಡೋರ್ನ ನೀವು ಐವತ್ತು ವರ್ಷದಿಂದ ಎಂತ ದುಡ್ಸ್ಕೊಳ್ತಾ ಇದೀವಿ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ನಮ್ಗೆ ತುಂಬಾ ಕಷ್ಟ ಆಗಿದೆ ಸರ್. ಒಂದ್ ಆರಾಮಿಲ್ದ ಹೋದ್ರೆ ನಮ್ಗೆ ರಜೆ ಇಲ್ಲ ನಮ್ಗೆ. ನಾವ್ ರಜೆ ಇಲ್ದ ಹೋದ್ರು ಕೆಲಸ ಮಾಡ್ಬೇಕು. ಯಾಕೆ ಅಂದ್ರೆ ನಮ್ ಹೊಟ್ಟೆ ಪಾಡಿಗಾಗಿ ಸರ್ ನಾವ್ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮನ್ ಕಾಯಂ ಮಾಡ್ಲೇಬೇಕು ಸರ್. ನಮ್ಮನ್ ಕಾಯಂ ಮಾಡಿ ಕನಿಷ್ಠ ವೇತನ ಕೊಡ್ಲೇಬೇಕು ನಮ್ಗೆ. ಆರಾಮಿಲ್ದ ಹೋದ್ರು, ನಮ್ಗೆ ಆಪರೇಷನ್ ಆದ್ರೂ ಈ ಸ್ಥಿತಿಯಲ್ಲಿ ಬಂದೇವು ಅಂದ್ರೆ ನಮ್ ಕಷ್ಟ ಯಾವ ತರ ಇರ್ಬೋದು ಅಂತ ನೀವೇ ಇದ್ ಮಾಡ್ರಿ ಸರ್ ನಮ್ಗೆ.